ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆಲ್ಲರಿಗೂ ಸುಸ್ವಾಗತ. ಕಾರ್ತಿಕ ಮಾಸದ ಮೂರನೇ ಸೋಮವಾರದಂದು ಹರಿಹರೇಶ್ವರ ಸ್ವಾಮಿ ದೇವಾಲಯಕ್ಕೆ ಬಂದಿದ್ದೇವೆ. ಇಲ್ಲಿ ಸಂಜೆ ಆರು ಗಂಟೆಗೆ ದೀಪೋತ್ಸವ ಕಾರ್ಯಕ್ರಮವಿತ್ತು. ಒಂದು ಕೋಟಿ ಎಳೆಯ ದೀಪವನ್ನು ಹಚ್ಚುತ್ತಿದ್ದಾರೆ ಈ ದೇವಸ್ಥಾನದ ಪುರೋಹಿತರು. ನೋಡಿ ಎಷ್ಟು ದೊಡ್ಡದಾಗಿದೆ. ಒಂದು ಒಂದು ಕೋಟಿ ಎಳೆಯ ದೀಪವನ್ನು ಎರಡು ದಿನ ಎಣ್ಣೆಲಿ ಚೆನ್ನಾಗಿ ಆಗಾಗ ನೆನೆಸಿ ನೆನೆಸಿ ಚೆನ್ನಾಗಿ ಇಕ್ಕಿರಬೇಕು. ಆಗಲೇ ಇದು ಚೆನ್ನಾಗಿ ದೀಪ ಉರಿಯೋದು ಹೊತ್ಕೊಂಡು. ಲಕ್ಷ ದೀಪ ಅವೆಲ್ಲ ಇರುತ್ತಲ್ಲ ಬತ್ತಿಗಳು, ಒಂದು ಕೋಟಿ ಅಥವಾ ಹತ್ತು ಲಕ್ಷ ಒಂದು ಲಕ್ಷದ್ದು ಅವೆಲ್ಲ ಒಂದು ದಿನ ಎರಡು ದಿನ ಚೆನ್ನಾಗಿ ಎಣ್ಣೆಲಿ ಎಣ್ಣೆ ಆಗಾಗ ಹಾಕಿ ನೆನೆಸಿದ್ರೆ ಚೆನ್ನಾಗಿ ದೀಪ ಹತ್ಕೊ ಉರಿತೈತೆ. ಇಲ್ಲಾಂದರೆ ಸ್ವಲ್ಪ ಹುರ್ದು ಆರೋಗುತ್ತೆ. ನೋಡಿ, ಈಗ ಸುಮಂಗಲಿಯರು ಹಾಗೂ ಬಂದಿರುವ ಭಕ್ತಾದಿಗಳೆಲ್ಲರೂ ದೀಪಗಳನ್ನು ಹಚ್ಚುತ್ತಿದ್ದಾರೆ. ದೇವಸ್ಥಾನದ ಸುತ್ತಲೂ ದೀಪಗಳನ್ನು ಇಟ್ಟಿದ್ದಾರೆ. ನೋಡಿ, ನಾನು ಗೌರಿ ಇಬ್ಬರು ನಾ ನಾಗರಕಲ್ಲು ಮುಂದೆ ದೀಪವನ್ನು ಹಚ್ಚುತ್ತಾ ಇದ್ದೀವಿ. ನಾವು ಕೂಡ ಮನೆಯಿಂದ ದೀಪ ತಂದಿದ್ವಿ. ತಟ್ಟೆಯಲ್ಲಿ ಹೂಗಳಿಂದ ಅಲಂಕಾರ ಮಾಡ್ಕೊಂಡು ಬಂದು ಸುತ್ತಲೂ ಕೂಡ ಎಲ್ಲರೂ ದೀಪವನ್ನು ಹಚ್ಚುತ್ತಿದ್ದಾರೆ. ದೇವಸ್ಥಾನ ಸುತ್ತಲೂ ಒಂದು ರೌಂಡ್ ಬರ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ದೇವಸ್ಥಾನದ ಒಳಗಿನ ಶಿವ, ಪಾರ್ವತಿ, ಸುಬ್ರಹ್ಮಣ್ಯ, ಗಣಪತಿಯ ದೇವರ ದರ್ಶನವನ್ನು ಕೂಡ ಮಾಡಿಸುತ್ತೇವೆ. ದೀಪ ಎಲ್ಲ ಹಚ್ಚಾಯಿತು. ಈಚೆ ಕಡೆನೇ ದೇವರಿಗೆ ಮಹಾ ಆರತಿ ಬೆಳಗ್ತಾ ಇದ್ದೀವಿ. ಮಂಜು ಗೌರಿ ನಾವಿಬ್ಬರೂ. ನೋಡಿ, ದೇವಸ್ಥಾನದ ಮುಂಭಾಗ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಎಲ್ಲ ದೀಪಗಳಿಂದ ಕಂಗೊಳಿಸುತ್ತಿದೆ. ಮೊದಲು ಬನ್ನಿ ಮರಕ್ಕೆ ಆರತಿ ಬೆಳಗಿದೆವು. ಆಮೇಲೆ ಲಕ್ಷ್ಮೀನಾರಾಯಣ ಅಂದರೆ ಬೆಟ್ಟನೆಲೆಕಾಯಿ ವೃಕ್ಷಕ್ಕೆ ಕೂಡ ಆರತಿ ಮಾಡಿದೆವು. ಈಗ ನಾಗರ ಕಲ್ಲು ಹಾಗೂ ಇಲ್ಲಿ ಬೇವಿನ ಗಿಡ ಇದೆ. ಇಲ್ಲಿ ಸರಸ್ವತಿ, ಲಕ್ಷ್ಮೀ, ಪಾರ್ವತಿಯರ ನಿವಾಸ ಇರುತ್ತೆ. ಇಲ್ಲೂ ಕೂಡ ಆರತಿ ಮಾಡಿದೆವು. ಈಗ ದೇವಸ್ಥಾನದ ಒಳಗೆ ಹೋಗಿ ದೇವರ ದರ್ಶನವನ್ನು ಮಾಡಿಸುತ್ತೇವೆ. ನೋಡಿ, ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳೆಲ್ಲರೂ ಬಂದು ದೀಪವನ್ನು ಹಚ್ಚುತ್ತಿದ್ದಾರೆ. ಈಗ ಈಶ್ವರ ದರ್ಶನ ಮಾಡಿಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ಈಗ ಗಣೇಶ ಕೂಡ ಈಶ್ವರಗೆ ಆರತಿಯನ್ನು ಬೆಳಗಿದರು. ಈಗ ಮಾರ್ಕಂಡ ಕೂಡ ಆರತಿ ಮಾಡ್ತಾರೆ ನೋಡಿ. ತಾಯಿ ಪಾರ್ವತಿ ದೇವಿ ಸರ್ವಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥಕ ಸಾಧಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನವಗ್ರಹ. ಈಗ ಮತ್ತೊಮ್ಮೆ ಹೊರಗಡೆ ಆರತಿಯನ್ನು ಬೆಳಗಿ ದೀಪವನ್ನು ದೇವಾಲಯದ ಮುಂಭಾಗದಲ್ಲಿ ಇಟ್ಟೆವು. ನೋಡಿ, ಎಲ್ಲಿ ಸುತ್ತಲೂ ಕೂಡ ದೀಪಗಳಿಂದ ಕಂಗೊಳಿಸುತ್ತಿದೆ. ಈಗ ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಪ್ರಸಾದ ಇತ್ತು. ಸಿಹಿ ಪೊಂಗಲು ಹಾಗೂ ಪಲಾವು ಎಲ್ಲರಿಗೂ ಹಂಚುತ್ತಿದ್ದಾರೆ. ನಾವು ಕೂಡ ಪ್ರಸಾದವನ್ನು ಸ್ವೀಕರಿಸಿದೆವು. ತುಂಬ ರುಚಿಯಾಗಿತ್ತು ಪ್ರಸಾದ. ದೇವರಿಗೆ ಪ್ರಸಾದ ಯಾವಾಗೂ ಒಂದು ಕೈ ಮೇಲೆ ರುಚಿಯಾಗೇ ಇರುತ್ತೆ. ಈಗ ಸುತ್ತಲೂ ಒಂದು ದೇವಸ್ಥಾನ ಸುತ್ತಲಿನ ಆವರಣ ಒಂದು ರೌಂಡ್ ಬ ತೋರಿಸ್ತೀವಿ. ಸುತ್ತ ಹೇಗೆಲ್ಲ ದೀಪ ಹಚ್ಚಿದ್ದಾರೆ ಅಂತ ನೋಡಿ ದೇವಾಲಯದ ಮುಂಭಾಗ. ಈಗ ಒಂದು ಪ್ರದಕ್ಷಿಣೆ ಬರ್ತೀವಿ ಸುತ್ತಲೂ ನೋಡಿ. ಸುತ್ತಲೂ ಕೂಡ ದೀಪಗಳನ್ನು ಹಚ್ಚಿದ್ದಾರೆ. ಮಧ್ಯ ಮಧ್ಯೆ ಒಂದು ದೊಡ್ಡ ದೀಪ ಅಂದರೆ ಲಕ್ಷ ದೀಪ, ಲಕ್ಷ ಎಳೆಯದು ದೀಪಗಳು. ದೇವಾಲಯದ ಹಿಂಭಾಗ ನೋಡಿ, ಅಲ್ಲಲ್ಲಿ ದೊಡ್ಡದು, ಮಧ್ಯೆ ಎಲ್ಲ ಪುಟ್ಟ ಪುಟ್ಟ ದೀಪಗಳನ್ನು ಹಚ್ಚಿದ್ದಾರೆ. ನೀವು ಎಂದಾದರೂ ಈ ದೇವಾಲಯಕ್ಕೆ ಬ ಭೇಟಿಯಾಗಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಚೆನ್ನಾಗಿದೆ ಅಲ್ಲ? ನಾಗರಕಲ್ಲು ಸುತ್ತಲೂ ಕೂಡ ದೀಪಗಳನ್ನು ಹಚ್ಚಿದ್ದಾರೆ ದೇವಾಲಯದ ಮುಂಭಾಗದಲ್ಲೆಲ್ಲರೂ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ನೋಡಿ, ಓಂಕಾರ ಹಾಗೂ ಸ್ವಸ್ತಿಕಲ್ಲಿ ದೀಪವನ್ನು ಹಚ್ಚಿದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. Thank you for watching.